ಎಲ್ಲೇ ಇದ್ರು ಯಾರಿಗೂ ಸಿಕ್ಕಿಲ್ಲ. ನೋಡಿ, ಇದು ಮಸೀದಿಯಲ್ಲಿ ಒಂದು ಲಾಂಛನ ಇದೆ. ಈ ಇದು ಮುಖ್ಯವಾದ ಲಾಂಛನ ಇದು. ಇದು ಸಿಕ್ಕಿದೆ ಅಂದ್ರೆ ನಾವು ಕರ್ನಾಟಕದಲ್ಲಿ ಹೆಮ್ಮೆ ಗರಿ ಇದು. ವರ್ಲ್ಡ್ ವೈಡ್ ಎಲ್ಲೂ ಸಿಗಲ್ಲ ಇದು. ರಾಜ್ಯಪಾಲರು ಕೊಟ್ಟಂತ ಪ್ರಶಸ್ತಿ ದಯವಿಟ್ಟು ಸ್ವೀಕರಿಸಬೇಕು. ವಿಚಾರಸೌರ ಶಂಕರ್ ಎ ಸಿ ಪಿ ಅವರು. ಶುಭವಾಗ್ಲಿ, ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ನಿಮ್ಮ.
ಈ ಏಜಲ್ಲೆಲ್ಲ ಏನಾದ್ರು ದುಡ್ಡು ಸಿಕ್ಕಿದ್ರೆ ಓಡಾಡೋಣ, ಚೆನ್ನಾಗಿರೋಣ, ಎಂಜಾಯ್ ಮಾಡೋಣ ಅನ್ನೋದಕ್ಕಿದೆ. ಗೊತ್ತಿಲ್ಲ ಇವ್ರನ್ನ ಭಗವಂತ ಯಾವ್ದಕ್ಕೋಸ್ಕರ ಹುಟ್ಟಿಸೋರು ಅನ್ನೋದು ಗೊತ್ತಿಲ್ಲ ನನಗೆ.
ಸುಮಾರು ಯಾರೇ ಪ್ರಯತ್ನ ಪಟ್ಟರೆ ಸಿಗಲ್ಲ. ಇವರು ಪಟ್ಟಿರೋ ಶ್ರಮ ಅದು ನಾವು ಹೇಳಕ್ಕಾಗಲ್ಲ. ಸಾಹೇಬ್ರು ಅವ್ರು ತೋರ್ತಿರೋ ತೋರ್ತಿರೋ ಪ್ರೀತಿ ವಿಶ್ವಾಸದಿಂದ ಇವತ್ತು ಇದು ನೋಡ್ಬೋದು ನೀವು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಪ್ರಶಸ್ತಿ ಬಗ್ಗೆ. ಅದು ನೋಡಿ,
ಪ್ರೇಮ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್.
ಮಹೇಶ್ ಅವ್ರಿಗೂ ಸಹ ಸಿಕ್ಕಿದೆ, ಅವ್ರಿಗೂ ಸಹ ವಿಚಾರಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ವಿ. ದಯವಿಟ್ಟು ಚಪ್ಪಾಳೆಗೆ ಪ್ರಶಸ್ತಿ ನಿಮ್ದು ಪ್ರೋತ್ಸಾಹ ಅಂದ್ರೆ ಅವ್ರು ಎಲ್ ಮೇಲೆ ಬರೋಕ್ಕಾಗುತ್ತೆ.
ಪ್ರಶಸ್ತಿಗಳು ಸಿಗುತ್ತೆ ಅಥವಾ ಇನ್ನೊಂದೇನೋ ಸಿಗುತ್ತೆ ಅನ್ನೋ ಯಾವುದೇ ನಿರೀಕ್ಷೆ ನಮ್ಗಿರ್ಲಿಲ್ಲ. ಇವತ್ತು ನಾವು ಸೇವೆ ಮಾಡೋದನ್ನ ಗುರುತಿಸಿ ನಮ್ಗೆ ಈ ರೀತಿ ಗೌರವಗಳು ಸಿಗ್ತಾ ಇರೋದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ತುಂಬಾ ಸಂತೋಷ ಆಗತ್ತೆ. ನಾವು
ಬಟ್ ಈ ರೀತಿ ಜನಕ್ಕೆ ಮಾಡ್ತಿರೋಂಥದ್ದನ್ನ ಗುರುತಿಸಿ ನೀವಿಬ್ರಿಗೂ ಕೂಡ ಸ್ಪೆಷಲ್ thanks ಅಂತ ಹೇಳಿ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದರ ಪರವಾಗಿ ನಾನು ಬಂದಿಲ್ಲ, ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಇವರಿಗೆ. ಇವತ್ತೆಲ್ಲ ನಿಮ್ಮ ಸಮ್ಮುಖದಲ್ಲೇ, ಈ ನಮ್ಮ ದೇವರ ಮಕ್ಕಳ ಸಮ್ಮುಖದಲ್ಲೇ ಇದನ್ನು ಕೊಡಬೇಕು ಅಂತ ಒಂದು ಅಭಿಲಾಷೆ.
Thank you, thank you.